Hello friends, ದಿನದಿಂದ ದಿನಕ್ಕೆ D Boss ಅವರ ಕ್ರೇಜ್ ಹೆಚ್ಚಾಗ್ತಾನೆ ಇದೆ. ಇವರ ಸಿನಿಮಾಗಳಿಗಾಗಿ ಅಭಿಮಾನಿಗಳು ಎಲ್ಲ ರಾಜ್ಯದಲ್ಲೂ ಕೂಡ ಕಾದು ಕೂತಿದ್ದಾರೆ. ಇವರ ಡೆವಿಲ್ ಸಿನಿಮಾ ಇದೇ ವರ್ಷದ ಕೊನೆಯಲ್ಲಿ ರಿಲೀಸ್ ಆಗಬಹುದು ಅಂತ ಹೇಳಲಾಗುತ್ತಿದೆ. ಆದರೆ ಇನ್ನೂ ಯಾವುದೇ ಖಚಿತ ಮಾಹಿತಿ ಅಪ್ಡೇಟ್ಗಳು ಬಂದಿಲ್ಲ. ಆದರೂ ಕೂಡ D Boss ಅವರ ಹೆಸರು ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗಲ್ಲಿ ಕಂಡು ಬರ್ತಾ ಇದೆ. ಹಾಗೂ ಡೆವಿಲ್ ಚಿತ್ರ ರಿಲೀಸ್ಗೂ ಮುನ್ನ ಎಷ್ಟೊಂದು ದಾಖಲೆಗಳನ್ನು ಕೂಡ ಬರೆಯುತ್ತಾ ಇದೆ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇಂದಿಗೂ ಕೂಡ ಇವರನ್ನು ಮೀರಿಸುವ ಇನ್ನೊಬ್ಬ ನಟ ಎಲ್ಲಿಯೂ ಕೂಡ ಹುಟ್ಟೇ ಇಲ್ಲ. ಕರ್ನಾಟಕಕ್ಕೆ ಒಬ್ಬನೇ ಗಜ ಹಾಗೂ ಇಡೀ ಇಂಡಿಯಾಗೆ ಒಬ್ಬರೇ ಬಾಸ್ ಅಂತ ಅವರ ಅಭಿಮಾನಿಗಳು ಹೇಳುತ್ತಾರೆ. ಇವರ ನೇರ ನುಡಿ ಹಾಗೂ ಆ್ಯಟಿಟ್ಯೂಡ್ ಅಂದರೆ ಅವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇಡೀ ಸಿನಿಮಾ ಇಂಡಸ್ಟ್ರಿಯಲ್ಲೇ ಮೊದಲ ಬಾರಿಗೆ ಬಾಡಿ ಮಾಡಿದ್ದು D Boss ಅವರು. ಅದಾದ ನಂತರ ಬೇರೆ ಬೇರೆ ನಟರು ಮಾಡಿದರು. ಇಂದು ಇದರ ಬಗ್ಗೆ ಮಾತನಾಡಿದ ಸಲ್ಮಾನ್ ಖಾನ್ ಅವರು ಒಂದು ಮಾತನ್ನು ಹೇಳಿದರು. ಬಾಡಿ ಬಿಲ್ಡಿಂಗ್ ವಿಚಾರಕ್ಕೆ ಬಂದರೆ D Boss ಎಲ್ಲರ ಅಪ್ಪ ಇದ್ದಂತೆ ಎಂಬ ಮಾತನ್ನು ಸಲ್ಮಾನ್ ಖಾನ್ ಅವರು ಹೇಳಿದರು. ಅಂತಹ ಖ್ಯಾತ ನಟ ಸಲ್ಮಾನ್ ಖಾನ್ ಅವರೇ D Boss ಅವರ ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಲೆವೆಲ್ ಎಲ್ಲಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.